ಕೇರಳ ಮೂಲದ ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರದಲ್ಲಿ ನಲವತ್ತು ವರ್ಷಗಳಿಂದ ಮೂರ್ತಿ ಕೆತ್ತುವ ಕಾರ್ಯನಿರ್ವಹಿಸುತ್ತಿದ್ದ ಅನಾಥ ಸ್ಥಿತಿಯಲ್ಲಿ ನಿಧನರಾದ ಪೊನ್ನಪ್ಪನವರ್ ಎಂಬ ವೃದ್ಧನ ಅಂತ್ಯಕ್ರಿಯೆಯನ್ನ ಮಗನ ಸ್ಥಾನದಲ್ಲಿ ನಿಂತು ಅನಾಥ ರಕ್ಷಕ ನಾಗರಾಜ ನಾಯ್ಕ ನೆರವೇರಿಸಿ ಮಾನವೀಯತೆ ಮೆರೆದಿದ್ದಾರೆ. ವಯೋಸಹಜ ಅನಾರೋಗ್ಯದಿಂದ ಆಹಾರ ಸೇವಿಸಲು ಆಗದ ಸ್ಥಿತಿಯಲ್ಲಿ siddapura ದ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮದಲ್ಲಿ ಆಶ್ರಯ ಪಡೆದಿದ್ದ ಕೇರಳ ಮೂಲದ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಸುಮಾರು ನಲವತ್ತು ವರ್ಷಗಳಿಂದ ಮರದ ಮೂರ್ತಿ ಕೆತ್ತನೆ ಕಾರ್ಯನಿರ್ವಹಿಸುತ್ತಿದ್ದ ಪೊನ್ನಪ್ಪ ಎನ್ನುವ ಸುಮಾರು ಎಪ್ಪತ್ತು ವರ್ಷದ ವೃದ್ಧ ವ್ಯಕ್ತಿಯು ನಿನ್ನೆ ರಾತ್ರಿ ನಿಧನರಾಗಿದ್ದು, ಅವರ ಶವ ಸಂಸ್ಕಾರವನ್ನ ಶಿರಸಿಯ ವಿದ್ಯಾನಗರದ ರುದ್ರಭೂಮಿಯಲ್ಲಿ ಆಶ್ರಮದ ಮುಖ್ಯಸ್ಥ ಹಾಗೂ ಅನಾಥ ರಕ್ಷಕ ನಾಗರಾಜ್ ನಾಯ್ಕ ನೆರವೇರಿಸಿದ್ದಾರೆ. ಕೇರಳ ಮೂಲದ ಪೊನ್ನಪ್ಪ ಎನ್ನುವ ವ್ಯಕ್ತಿ ಕಳೆದ ಸುಮಾರು ನಲವತ್ತು ವರ್ಷಗಳಿಂದ ಕೇರಳದ ತಮ್ಮ ಕುಟುಂಬ ತೊರೆದು ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರದಲ್ಲಿ ಮರದ ಕೆತ್ತನೆಯ ಕಾರ್ಯವನ್ನ ನಿರ್ವಹಿಸುತ್ತಿದ್ದರು ಎನ್ನಲಾಗಿದೆ. ಮರದ ಮೂರ್ತಿಗಳನ್ನು ಮಾಡುವುದರಲ್ಲಿ ಪ್ರವೀಣರಾಗಿದ್ದ ಇವರು ಸಾಗರ ಹಾಗೂ ಸುತ್ತಮುತ್ತಲಿನ ಹಲವು ದೇವಸ್ಥಾನಗಳಿಗೆ ಮೂರ್ತಿ ಹಾಗೂ ಆನೆ ಇತ್ಯಾದಿ ಮೂರ್ತಿಗಳನ್ನು ಕೆತ್ತಿದ್ದಾರೆ ಎನ್ನಲಾಗಿದೆ. ಈಗ ವೃದ್ಧರಾಗಿದ್ದರಿಂದ ಅನಾರೋಗ್ಯಕ್ಕೆ ಒಳಗಾಗಿ ಆಹಾರ ಕೂಡ ಸೇವಿಸಲಾಗದ ಸ್ಥಿತಿಯಲ್ಲಿ ಪೊನ್ನಪ್ಪರವರು ಇರುವುದರಿಂದಾಗಿ ಸಾಗರದ ಸಾಮಾಜಿಕ ಕಾರ್ಯಕರ್ತರು ಹಾಗೂ ಕಾಂಗ್ರೆಸ್ನ ಕಾರ್ಮಿಕ ವಿಭಾಗದ ಶಿವಮೊಗ್ಗ ಜಿಲ್ಲಾಧ್ಯಕ್ಷರಾದ ವಿಲ್ಸನ್ ಗೋನ್ಸಾಲಿಸ್, ಬಸವರಾಜ್, ಅಂಕಿತ್, ರಾಜ್, ವಿಲ್ಸನ್ ಡಯಾಸ್ ಹಾಗೂ ಕೆಲವರು ಈತನ ಕುಟುಂಬವನ್ನು ಹುಡುಕಲು ಪ್ರಯತ್ನಿಸಿ ಕೇರಳದ ತಮಿಳುನಾಡು ಗಡಿಯಲ್ಲಿ ಇರುವ ಆತನ ಕುಟುಂಬವನ್ನ ಕಂಡುಹಿಡಿದು ಆತನನ್ನ ಕುಟುಂಬಕ್ಕೆ ಸೇರಿಸುವ ಪ್ರಯತ್ನವನ್ನ ನಡೆಸಿದರೂ ಕೂಡ ಪೊನ್ನಪ್ಪನ ಕುಟುಂಬದವರು ಆತನನ್ನ ಮನೆಗೆ ಸೇರಿಸಿಕೊಳ್ಳದೇ ಇದ್ದಾಗ ವಾಪಸ್ ಕರೆತಂದು ಸಾಗರದ ಪೊಲೀಸರ ಸೂಚನೆಯ ಮೇರೆಗೆ ಸಾಗರ ಪೊಲೀಸರ ಮಾರ್ಗದರ್ಶನದಲ್ಲಿ siddapura ದ ಮಗದೂರಿನಲ್ಲಿ ಇರುವ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮಕ್ಕೆ ಸೇರಿಸಿದರು.
ಆಹಾರ ಸೇವನೆ ಮಾಡಲು ಆಗದೇ ಇರುವ ಈತನಿಗೆ ಆಶ್ರಮದ ನಾಗರಾಜ್ ನಾಯ್ಕ್ ಅನೇಕ ಬಾರಿ siddapura ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿ ಮೂಗಿನಲ್ಲಿ ಪೈಪ್ ಹಾಕಿಸಿ ಪೈಪ್ ಮೂಲಕ ದ್ರವ ಆಹಾರ ನೀಡುತ್ತಿದ್ದರು. ಈತನ ಔಷಧೋಪಚಾರ, ಹಾಸಿಗೆಯ ಮೇಲೆಯೇ ಮಲಮೂತ್ರ, ಹೀಗೆ ಪ್ರತಿಯೊಂದು ಆರೈಕೆಯನ್ನ ಆಶ್ರಮದಲ್ಲಿ ನೀಡಲಾಗಿತ್ತು. ಆದರೆ ಕಳೆದ ರಾತ್ರಿ ಪೊನ್ನಪ್ಪನವರು ನಿಧನರಾಗಿದ್ದಾರೆ. ಅವರ ಕಡೆಯವರು ಯಾರೂ ಕೂಡ ಶವವನ್ನ ತೆಗೆದುಕೊಂಡು ಹೋಗಲು ಒಪ್ಪದೇ ಇದ್ದದರಿಂದ ನಾಗರಾಜ್ ನಾಯ್ಕ್ ಅವರು ಶಿರಸಿಯ ವಿದ್ಯಾನಗರದ ರುದ್ರಭೂಮಿಯಲ್ಲಿ ಪೊನ್ನಪ್ಪರವರ ಶವದ ಅಂತ್ಯಕ್ರಿಯೆಯನ್ನ ಆತನ ಮಗನ ಸ್ಥಾನದಲ್ಲಿ ನಿಂತು ನೆರವೇರಿಸಿದ್ದಾರೆ. ಪೊನ್ನಪ್ಪರವರ ರಕ್ಷಣೆಯಲ್ಲಿ ಸಹಕರಿಸಿದ ಸಾಗರದ ಸಾಮಾಜಿಕ ಕಾರ್ಯಕರ್ತರು ಹಾಗೂ Wilson Gonsalves, Basavaraj, Ankit, Raj, Wilson Dias, ಪೊಲೀಸರು ಹಾಗೂ ಸರ್ಕಾರಿ ಆಸ್ಪತ್ರೆಯ ವೈದ್ಯರಿಗೆ ಧನ್ಯವಾದಗಳನ್ನು ಸಲ್ಲಿಸಿದ್ದಾರೆ. ಇಂತಹ ಮಾನವೀಯ ಸೇವೆಗೆ ಸಹಾಯ ಮಾಡಲು ಆಸಕ್ತಿ ಇರುವವರು ಇವರಿಗೆ ನೆರವು ನೀಡಬಹುದು ಎಂದು ವಿನಂತಿಸಿದ್ದಾರೆ. Nudisiri news desk, Honnavar.